Chintamani ನಗರದ ಮಾಳಪಲ್ಲಿ ಬಡಾವಣೆಯ ತಮ್ಮ ಆಂಜನೇಯ ನಿವಾಸದಲ್ಲಿ ಇಂದು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ಪ್ರಚಾರ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಬಾಲಾಜಿ ರೆಡ್ಡಿ, ಕ್ಷೇತ್ರದ ಎಲ್ಲ ಮುಖಂಡರು ಮತದಾರರನ್ನು ಭೇಟಿ ಮಾಡಿ ಅವರ ಮನವೊಲಿಸಿ ಮತ ಹಾಕುವಂತೆ ಕೋರಿದರು. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಮಾತನಾಡಿ, ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದ ಸಿದ್ದರಾಮಯ್ಯ ಅವಧಿಯಲ್ಲಿ ಆರನೇ ವೇತನ ಆಯೋಗ ಜಾರಿಗೆ ತಂದರು. ಈಗ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರವೇ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗ ಜಾರಿಗೆ ತರಲು ಸಿದ್ಧಗೊಂಡಿದೆ. ಅನುದಾನಿತ ಶಾಲಾ ಶಿಕ್ಷಕರ ಪಿಂಚಣಿ ಸಮಸ್ಯೆ ಬಗೆಹರಿಸುತ್ತದೆ. ಜೊತೆಗೆ ಎಸ್ಪಿಎಸ್ ಬದಲಾಗಿ ಓಪಿಎಸ್ ಜಾರಿಗೆ ತರಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ ಎಂದರು. ಐದು ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಎಲ್ಲ ಶಾಸಕರು, ಸಚಿವರು, ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಕಾರ್ಯಕರ್ತರು ಮೊದಲನೇ ಬಾರಿಗೆ ಶಾಲೆಗಳಿಗೆ ಭೇಟಿ ಕೊಟ್ಟು ಮತಯಾಚಿಸಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿದರೆ ಸರ್ಕಾರಿ ಶಾಲೆಗಳಿಗೆ ಉಳಿಗಾಲವಿದೆ. ಶಿಕ್ಷಕರ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಯತ್ನಿಸುತ್ತೇನೆ ಎಂದರು.
ಇವತ್ತು ರಾಷ್ಟ್ರದಲ್ಲಿ ಎಲ್ಲೆಲ್ಲಿ ರಾಜ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷ ಇದೆ ಎಲ್ಲ ಕಡೆ ಒ ಪಿ ಎಸ್ ಅನ್ನ ತಂದಿದೆ. ನೀವು ನೇರಕ್ಕೆ ಹೇಳ್ಬೋದು, ನಮ್ಮ ರಾಷ್ಟ್ರದ ನಮ್ಮ ಮ್ಯಾನಿಫೆಸ್ಟೋದಲ್ಲಿ, ರಾಷ್ಟ್ರದ ಮ್ಯಾನಿಫೆಸ್ಟೋದಲ್ಲಿ ಒ ಪಿ ಎಸ್ ಅಂತ ತರ್ತೀವಿ ಅಂತೇಳಿ ಹೇಳಿದ್ದೇವೆ, ಸಮಿತಿ ಮಾಡಿದ್ದೇವೆ. ಆ ಸಮಿತಿ ವರದಿ ಈಗಾಗಲೇ ಸರ್ಕಾರಕ್ಕೆ ಕೊಟ್ಟಿದೆ. ಸದ್ಯದಲ್ಲೇ ನಮ್ಮ ಸರ್ಕಾರ ಒ ಪಿ ಎಸ್ ತರುತ್ತೆ. ಎರಡನೇ ವಿಚಾರ, ಏಳನೇ ವೇತನ ಆಯೋಗ. ಯಾಕಂದ್ರೆ ನಿವೃತ್ತಿ ಅಂಚಲ್ಲಿರುವಂಥವ್ರು ಈಗ ಏನು ಜೂನಲ್ಲಿ ನಿವೃತ್ತಿ ಆಗೋರ್ಗೆ ಆತಂಕ ಇರುತ್ತೆ, ನನಗೆ ಸಿಗುತ್ತೋ ಇಲ್ಲೋ, ಅದ್ರ ಬೆನಿಫಿಟ್ ನನಗೆ ಸಿಗುತ್ತೋ ಇಲ್ಲೋ ಅಂತ. ನೀವು ನೇರ ಕೇಳಿ, ಯಾಕಂದ್ರೆ ಹಿಂದೆ ಸರ್ಕಾರ ಇತ್ತು, ಅವರು ಎಮ್ ಎಲ್ ಸಿ ಆಗಿದ್ರು. ಏಳನೇ ವೇತನ ಆಯೋಗ ವರದಿ ಕೊಟ್ಟಾಗ ಇಂಟ್ರೀಮ್ ರಿಲೀಫ್ ಕೊಟ್ಟೆ ಹೊರತು ವರದಿನ ಒಪ್ಕೊಂಡು ಏಳನೇ ವೇತನ ಆಯೋಗದ ಆಯೋಗನ ನಮ್ಮ ಸಿದ್ದರಾಮಯ್ಯನವರೇ ಕೊಟ್ಟಿದ್ರು. ಈಗ ಏಳನೇ ವೇತನ ಆಯೋಗನ ನಮ್ಮ ಸಿದ್ದರಾಮಯ್ಯನವರೇ ವರದಿನ ಅಕ್ಸೆಪ್ಟ್ ಮಾಡಿ ಕೊಡ್ತಾರೆ, ಅಕ್ಸೆಪ್ಟ್ ಮಾಡಿದ್ದಾರೆ, ಕೊಡ್ತಾರೆ ಅಂತ ನೀವು ನೇರ ಕೇಳ್ಬೋದು. ಎರಡು ವಿಚಾರ.
ಇನ್ನು ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಚಿನ್ನಪ್ಪ, ಸ್ಕೂಲ್ ಸುಬ್ಬಾರೆಡ್ಡಿ, ರಾಗುಟ್ಟಹಳ್ಳಿ ರಘುನಾಥ ರೆಡ್ಡಿ, ನಿವೃತ್ತ ಶಿಕ್ಷಕರಾದ ಕೆವಿ ಚೌಡಪ್ಪ, ಸಿಎಸ್ ಶ್ರೀನಿವಾಸರೆಡ್ಡಿ, ನಗರಸಭಾ ಸದಸ್ಯರಾದ ಜಗನ್ನಾಥ್, ಉಮೇಶ್, ರಾಘವಾಚಾರಿ, ಹರೀಶ್, ಮುಖಂಡ ಜಿಇ ಜಯರಾಮಾರೆಡ್ಡಿ ಮತ್ತಿತರರು ಹಾಜರಿದ್ದರು. G L Shankar, C T V news, Chintamani.